ಹಿರೇಕೊಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಶ್ರೀಮತಿ ರಮಾದೇವಿ ಮುಕುಂದ ಅವಿರೋಧ ಆಯ್ಕೆ. ಚಿಕ್ಕೋಡಿ ತಾಲೂಕಿನ ಹಿರೇಕೊಡಿ ಗ್ರಾಮ ಪಂಚಾಯತ್ಗೆ ಎರಡನೇ ಅವಧಿಗೆ ನಡೆದ ಅಧ್ಯಕ್ಷ ಸ್ಥಾನದ ಚುನಾವಣೆ ಬುಧವಾರ ನಡೆಯಿತು. ಅಧ್ಯಕ್ಷರಾಗಿ ಶ್ರೀಮತಿ ರಮಾದೇವಿ ಮುಕುಂದ ಅವಿರೋಧವಾಗಿ ಆಯ್ಕೆಯಾದರು. ಮೂವತ್ತು ಸದಸ್ಯರನ್ನು ಹೊಂದಿರುವ ಹಿರೇಕೊಡಿ ಗ್ರಾಮ ಪಂಚಾಯತ್ನಲ್ಲಿ ಹತ್ತೊಂಬತ್ತು ಜನ ಸದಸ್ಯರು ಒಂದು ಕಡೆಯಾದರೆ ಉಳಿದ ಹನ್ನೊಂದು ಜನ ಮತ್ತೊಂದು ಬಣದಲ್ಲಿ ಗುರುತಿಸಿಕೊಂಡಿದ್ದರು. ಹೀಗಾಗಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ ಮೊಹಿತೆ ನೇತೃತ್ವದಲ್ಲಿ ಹತ್ತೊಂಬತ್ತು ಜನ ಸದಸ್ಯರು ಶ್ರೀಮತಿ ರಮಾದೇವಿ ಮುಕುಂದ ಅವರ ಜೊತೆ ಗುರುತಿಸಿಕೊಂಡಿದ್ದರಿಂದ ಶ್ರೀಮತಿ ರಮಾದೇವಿ ಮುಕುಂದ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯತ್ಗೆ ನಡೆದ ಅಧ್ಯಕ್ಷ ಆಯ್ಕೆ ಚುನಾವಣೆಯಲ್ಲಿ ಒಂದೇ ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದರಿಂದ ಶ್ರೀಮತಿ ರಮಾದೇವಿ ಮುಕುಂದ ಆಯ್ಕೆಯಾಗುತ್ತಿದ್ದಂತೆ ಮಹಾವೀರ ಮೋಹಿತೆ ಬಣದ ಸದಸ್ಯರು ಮತ್ತು ಬೆಂಬಲಿಗರು ಗುಲಾಲ ಎರಚಿ ಪಟಾಕಿ ಸಿಡಿಸಿ ವಿಜಯೋತ್ಸವವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ದುರೀನ ಗಣೇಶ್ ಮೋಹಿತೆ, ಶಂಕರ ಟೊಣ್ಣೆ ಸೇರಿದಂತೆ ಹತ್ತೊಂಬತ್ತು ಜನ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಐತಿ, ಇದ್ರ ಬಗ್ಗೆ ಏನು ಹೇಳ ಬಯಸ್ತೀರಿ?
ಅಧ್ಯಕ್ಷ ಅಷ್ಟೇ ರೀ, ಅಧ್ಯಕ್ಷ ಸ್ಥಾನ ಅಷ್ಟೇ ರೀ.
ಅಧ್ಯಕ್ಷರು ಅಷ್ಟ.
ಹಾಂ, ಅಧ್ಯಕ್ಷ ಏನು ಏನು ಹೇಳ ಬಯಸ್ತೀರಿ?
ಹಾಂ,
ಈಗ ನೀವು ಆಯ್ಕೆ ಆಗಿರಿ, ಅದ್ರ ಬಗ್ಗೆ ಏನು ಹೇಳ ಬಯಸ್ತೀರಿ?
ನಾ ಹತ್ತೊಂಬತ್ತು ಮಂದಿ ಮೆಂಬರ್ಗಳಿಗೆಲ್ಲ ಧನ್ಯವಾದ ಹೇಳ ಇಷ್ಟ ಖುಷಿಯಾಗೇನಿ.
ಈ ಇನ್ನು ಈ ನೀವು ಏನು ಗ್ರಾಮ ಪಂಚಾಯತಿ ಸುಧಾರಣೆ ಬಗ್ಗೆ ಏನು ತಲೆ ಪ್ಲ್ಯಾನ್ ಹಾಕಿದ್ರಿ?
ಎಲ್ಲ ಗ್ರಾಮದ ಉಳ್ದಿದ್ದು ಏನು ಕೆಲಸ ಐತಿ, ಈಗ ಏಳು ಎಂಟು ತಿಂಗಳು ಐತಿ, ಅವೆಲ್ಲ ನಾವು ಕ್ಲಿಯರ್ ಮಾಡ್ತೀವಿ.
ಉಳ್ದಿದ್ದೆಲ್ಲ ಕೆಲಸ
ಐದು
ಇಲ್ಲ, ಈಗ ಈಗ ಭಾಳಷ್ಟು ಸಮಸ್ಯೆಗಳು ಇದಾವೆ ಗ್ರಾಮದಾಗ, ಅವೆಲ್ಲ ಅದ್ರ ಬಗ್ಗೆ ಎಲ್ಲ ಸ್ಪಂದನೆ ಮಾಡ್ತೀರಿ ಅಣ್ಣ?
ಹಾಂ ಮಾ
ಹಾಂ, ಮಾಡ್ತೀವಿ, ಎಲ್ಲ ಸುಧಾರಣೆ ಮಾಡ್ತೀವಿ.
ಮತ್ತು ಈ ಇಡೀ ಚಿಕ್ಕೋಡಿ ತಾಲೂಕದಾಗ ಹಿರೇಕೊಡಿ ಗ್ರಾಮ ಪಂಚಾಯತ್ ಅಂದ್ರೆ ಅಂದ್ರೆ ಭಾಳ ಚರ್ಚೆದಾಗೈತಿ. ಅಧ್ಯಕ್ಷ ಉಪಾಧ್ಯಕ್ಷ ಇದನ್ನೆಲ್ಲ ನೀವು ಇಷ್ಟೆಲ್ಲ ಮೆಂಬರ್ಗಳನ್ನ ಸಂಭಾಳಿಸ್ಕೊಂಡು ಹೋಗಿ ಹೋಗ್ಬೋದೇನ್ರಿ?
ಹಾಂ, ಹೋಗ್ತೀವಿ.
ನೀವು ಟಾರ್ಗೆಟ್ ಏನು ಇಟ್ಕೊಂಡ್ರಿ ಈಗ ಗ್ರಾಮ ಬಗ್ಗೆ, ಗ್ರಾಮ ಡೆವಲಪ್ಮೆಂಟ್ ಬಗ್ಗೆ, ಗ್ರಾಮ ಡೆವಲಪ್ಮೆಂಟ್ ಬಗ್ಗೆ ಏನು ಇಟ್ಕೊಂಡ್ರಿ?
ಗ್ರಾ
ಏನು ಪಂಚಾಯತ್ ಅಧ್ಯಕ್ಷ ಸ್ಥಾನ ತೆರವು ಐತ್ರಿ.
ಗ್ರಾಮ ಸುಧಾರಣೆ ಮಾಡೋ.
ಆ ತೆರವು ಸ್ಥಾನಕ್ಕೆ ಚುನಾವಣೆ ಇತ್ತು ಇವತ್ತು. ಮತ್ತು ಈ ಚುನಾವಣೆಗೆ ನಮ್ಗೆ ಅಧ್ಯಕ್ಷ ಸ್ಥಾನಕ್ಕೆ ರಮಾದೇವಿ ಮುಕುಂದ ಅಂತ ಹೇಳಿ ಇವರಿಗೆ ಅವಿರೋಧವಾಗಿ ಆಯ್ಕೆ ಆಗಕ್ಕೆ ಸಹಕರಿಸಿದ ಹತ್ತೊಂಬತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮುಕುಂದ ಪರಿವಾರದ ವತಿಯಿಂದ ಮತ್ತು ಇಡೀ ನಮ್ಮ ಮ- ಗ್ರಾಮಸ್ಥರ ಪರಿವ ಪರವ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ ರೀ. ಮತ್ತು ಏನು ಈಗ ಸದ್ಯ ಒಂದು ಆರು ತಿಂಗಳಾತ ಈ ಕೆಲಸ ಎಲ್ಲ ಪೆಂಡಿಂಗ್ ಅದಾವ್ರಿ, ಅಭಿವೃದ್ಧಿ ಕೆಲಸ, ಅದನ್ನೆಲ್ಲ ಎಲ್ಲರಿಗೂ ವಿಶ್ವಾಸದಾಗ ತೊಗೊಂಡು ಅವ್ರು ಮಾಡ್ಕೋತ ಹೋಗ್ತಾರಂತ ನಾವು ಒಂದು ವಿಶ್ವಾಸ ಇಟ್ಟು ಅವ್ರಿಗೆ ಸಹಕಾರ ಮಾಡಿದ್ದೀವಿ. ಮತ್ತು ಇವ್ರಿಗೆ ಅಧ್ಯಕ್ಷ ಆಗಾಕ ಸಹಕಾರ ಮಾಡಿದ್ದ ಹತ್ತೊಂಬತ್ತು ಜನ ಸದಸ್ಯ ಸದಸ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ಚರ್ಚೆ ಆದ ಗಾಳಿ ಮಾತಿದೆ ಹೊರಗೆ ಇತ್ರ ಅದ ಈಗ ಇದ್ರೆ ಇವತ್ತು ಎಲೆಕ್ಷನ್ ಆಗ್ತಿತ್ತು, ಚರ್ಚೆ ಏನಿಲ್ಲ ರೀ. ಅದು ಅನ್ಅಪೋಸ್ ಆಗಿ ಹತ್ತೊಂಬತ್ತು ಜನ ಸದಸ್ಯರು ಅವ್ರು ಬೆಂಬಲಕ್ಕೆ ನಿಂತಾರ್ರಿ, ಇನ್ನೂ ಅದಾರು. ಮತ್ತು ಕಡಿತನ ಇದು ಪೀರಿಯಡ್ ಮುಗಿಯುವವರೆಗೂ ಇರ್ತಾರು. ಮತ್ತು ಉಳಿದಿದ್ದ ಸದಸ್ಯರಿಗೆ ಇವ್ರಿಗೆ ಎಲ್ಲರಿಗೂ ವಿಶ್ವಾಸದಾಗ ತೊಗೊಂಡು ಅವ್ರ ಅಭಿವೃದ್ಧಿ ಕೆಲಸ ಎಲ್ಲಿ ಕುಂಠಿತ ಆಗೈತೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತಾರಂತ ವಿಶ್ವಾಸ ಪಡ್ತೀನಿ.